Hitachi ಸಹಾಯದಿಂದ ತೋಟದಲ್ಲಿ ಆದಂತಹ ಕೆಲಸ ಕಾರ್ಯಗಳು ಮತ್ತು ತೋಟಕ್ಕೆ ಮಣ್ಣನ್ನು ಹಿಡಿಸುವುದರಿಂದ ಆಗುವಂತಹ ಪ್ರಯೋಜನಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Aadya Bhat YouTube channel.
ನಮ್ಮ ತೋಟದಲ್ಲಿ ಒಂದು ಭಾಗ ಗದ್ದೆಯಲ್ಲಿ ಮಾಡಿದ ತೋಟ. ಇಲ್ಲಿ ಪೂರ ಅಡಿಕೆ ಮರಗಳಿರುವಂತದ್ದು. ಸುಮಾರು ಹಳೆಯದಾದಂತಹ ತೋಟ ಇದು. ಈ ತೋಟದಲ್ಲಿ ಮಳೆಗಾಲದಲ್ಲಿ ಸ್ವಲ್ಪ ನೀರು ನಿಂತಿರ್ತದೆ. ಹಳೆಯದಾದ ಮರಗಳಿರುವಂತಹ ಕಾರಣ ಇಲ್ಲಿ ಮಣ್ಣಿನ ಫಲವತ್ತತೆ ಸ್ವಲ್ಪ ಕಡಿಮೆಯಾಗಿದೆ. ಆದ ಕಾರಣ ಮಣ್ಣನ್ನ ರಿಜಿಯೋನೇಟ್ ಮಾಡ್ಲಿಕ್ಕೋಸ್ಕರ ಈ ವರ್ಷ ನಾವು ತೋಟಕ್ಕೆ ಮಣ್ಣನ್ನು ಹಿಡಿಸಿದ್ದೇವೆ. ಹಿಟಾಚಿ ತೋಟಕ್ಕೆ ಹೋಗ್ತಾ ಇದೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಕೆಲಸ ಕಾರ್ಯಗಳು ಸ್ಟಾರ್ಟ್ ಆಗುತ್ತೆ. ಸತ್ತು ಹೋಗಿರುವಂತಹ ಅಡಿಕೆ ಮರದ ಕಾಂಡವನ್ನ ನಾವಿಲ್ಲಿ ಹಿಟಾಚಿ ಸಹಾಯದಿಂದ ತೆಗೆಸ್ತಾ ಇದ್ದೇವೆ. ಸದ್ಯಕ್ಕೆ ಇಲ್ಲಿಗೆ ಮಣ್ಣನ್ನ ಮತ್ತೆ ಮುಚ್ತೇವೆ. ಆದ್ರೆ ಮುಂಬರುವ ದಿನಗಳಲ್ಲಿ ಇಲ್ಲಿ ಬೇರೆ ಅಡಿಕೆ ಸಸಿಯನ್ನ ನಡ್ತೇವೆ. ಹಳೆಯ ತೋಟ ಆಗಿರೋದ್ರಿಂದ ತುಂಬಾ ವರ್ಷಗಳಿಂದ ಮಣ್ಣಿನ ಮೇಲ್ಪದರ ಇಲ್ಲಿ ಮಳೆಗೆ ಸವೆದು ಹೋಗಿ ಮಣ್ಣು ಅಂಟಂಟಾಗಿದೆ. ಹಾಗೆ ಮಳೆಗಾಲದಲ್ಲಿ ನೀರು ಕೂಡ ಒಂದೇ ಕಡೆಯಲ್ಲಿ ನಿಂತಿರ್ತದೆ. ಈಗ ನಾವು ಹೊಸ ಮಣ್ಣನ್ನ ತೋಟಕ್ಕೆ ಇಳಿಸೋದ್ರಿಂದ ಮರಗಳಿಗೆ ಬೇಕಾದಂತಹ ಪೋಷಕಾಂಶಗಳು ಕೂಡ ಚೆನ್ನಾಗಿ ಸಿಗ್ತದೆ. ಗಿಡಗಳು ಕೂಡ ದಷ್ಟಪುಷ್ಟವಾಗಿ ಬೆಳೆದು ಒಳ್ಳೆಯ ಅಡಿಕೆ ಹಿಡಿಲಿಕ್ಕೆ ಇದೊಂದು ಪರಿಣಾಮಕಾರಿಯಾಗಿ ಉಪಕಾರಿಯಾಗ್ತದೆ. ಸಾಧಾರಣವಾಗಿ ಹದಿನೈದರಿಂದ ಇಪ್ಪತ್ತು ವರ್ಷಕ್ಕೊಮ್ಮೆ ತೋಟಕ್ಕೆ ಈ ರೀತಿ ಮಣ್ಣು ಹಾಕುವುದು ತುಂಬಾನೇ ಪ್ರಯೋಜನಕಾರಿಯಾಗಿದೆ. ಹಿಂದಿನ ಕಾಲದಲ್ಲಿ ಕೆಲಸದವರ ಲಭ್ಯತೆ ಜಾಸ್ತಿ ಇತ್ತು. ಹಾಗಾಗಿ ಕೆಲಸದವರ ಸಹಾಯದಿಂದ ಬೇಸಿಗೆ ಕಾಲದಲ್ಲಿ ತೋಟಕ್ಕೆ ಮಣ್ಣನ್ನು ಹೊತ್ತು ತಂದು ಹಾಕಿಸ್ತಾ ಇದ್ರು. ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಈ ಪಾಯಿಂಟ್ ಅನ್ನು ಹೇಳಿದ್ದೆ. ಆದ್ರೆ ಈಗ ಕೆಲಸದವರ ಅಭಾವ ಇರೋದ್ರಿಂದಾಗಿ ನಾವು ಈ ತರ ಮಿಷಿನರಿಗಳ ಸಹಾಯದಿಂದ ಈ ಕೆಲಸವನ್ನು ಮಾಡಿಸ್ತೇವೆ. ಒಂದು ವೇಳೆ ತೋಟಕ್ಕೆ ಮಾರ್ಗದ ಸೌಲಭ್ಯ ಇಲ್ಲದಿದ್ರೆ ಕೆಲಸದವರ ಸಹಾಯದಿಂದಲೇ ನಾವು ಈ ತರದ ಕೆಲಸಗಳನ್ನು ಮಾಡಿಸ್ಬೇಕಾಗ್ತದೆ. ತೋಟದಲ್ಲಿ ನಡು ಸಸಿ ಹಾಕುವ ಮೊದಲೇ ತೋಟಕ್ಕೆ ಮಣ್ಣು ಹಿಡಿಸಿದ್ರೆ ತುಂಬಾನೇ ಉತ್ತಮ. ಅತಿ ಸುಲಭ ಹಾಗೂ ವೇಗವಾಗಿ ತೋಟಕ್ಕೆ ಮಣ್ಣನ್ನು ಹಿಡಿಸ್ಬೋದು. ನಡು ಸಸಿ ಹಾಕಿದ ನಂತರ ತೋಟಕ್ಕೆ ಮಣ್ಣು ಹಿಡಿಸೋದಾದ್ರೆ ಕೆಲಸ ಸ್ವಲ್ಪ ನಿಧಾನವಾಗಿ ಸಾಗ್ತದೆ. ಈ ನಡು ಸಸಿ ಹಾಕೋದಕ್ಕಿಂತ ಮೊದಲೇ ಇಡೀ ತೋಟಕ್ಕೆ ಮಣ್ಣು ಹಿಡಿಸಿದ್ರೆ ನಂತರ ನೆಟ್ಟಂತಹ ನಡು ಸಸಿಗಳ ಬೆಳವಣಿಗೆ ಕೂಡ ತುಂಬಾ ಚೆನ್ನಾಗಿ ಆಗ್ತದೆ. ಆದ್ರೆ ನಮ್ಮ ತೋಟದಲ್ಲಿ ಒಂದೂವರೆ ವರ್ಷದ ಮೊದಲೇ ನಡು ಸಸಿ ಹಾಕಿ ಆಗಿತ್ತು.
ಈ ಥರ ನಡು ಸಸಿಗಳು ಇರುವಂತಹ ಜಾಗದಲ್ಲಿ ಈ ಅಡಿಕೆ ಗಿಡಗಳಿಗೆಲ್ಲ ಗಾಯ ಆಗದ ಹಾಗೆ ಅತ್ಯಂತ ಜಾಗರೂಕತೆಯಿಂದ ಕೆಲಸ ಮಾಡಬೇಕಾಗ್ತದೆ. ನಮ್ಮ ತೋಟದಲ್ಲೂ ಅಷ್ಟೇ, ಇಡೀ ತೋಟಕ್ಕೆ ಹಿಟಾಚಿಯ ಸಹಾಯದಿಂದ ಮಣ್ಣನ್ನು ಹಾಕಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈ ಥರ ಗಿಡಗಳಿಗೆ ಎಲ್ಲ ಮ್ಯಾನ್ಯುವಲ್ ಆಗಿಯೇ ನಾವು ಮಣ್ಣನ್ನು ಹಾಕಿಸ್ತೇವೆ. ಎಲ್ಲೆಲ್ಲಿ ಹಿಟಾಚಿಯಿಂದ ಮಣ್ಣನ್ನು ಹಾಕಿಸ್ಲಿಕ್ಕೆ ಸಾಧ್ಯ ಇದೆ ಅಲ್ಲಲ್ಲಿ ಹಿಟಾಚಿಯ ಸಹಾಯವನ್ನು ಪಡೀತೇವೆ. ಒಂದು ವೇಳೆ ಅಡಿಕೆ ಗಿಡದ ಬುಡಕ್ಕೆ ಮಣ್ಣು ಜಾಸ್ತಿ ಪ್ರಮಾಣದಲ್ಲಿ ಬಿದ್ದಿದ್ರೆ ಅದನ್ನು ಕೊಟ್ಟಿನ ಸಹಾಯದಿಂದ ಈ ಥರ ತೆಗೆಸಬೇಕು. ಸಾಧಾರಣವಾಗಿ ಮಣ್ಣು ಹಾಕುವ ಮೊದಲು ತೋಟದ ಮಣ್ಣಿನ ಮೇಲ್ಪದರವನ್ನು ಕೆರೆಸಿ, ಇಸುಮುಳ್ಳು ಅನ್ನುವಂಥ ಒಂದು ಕೃಷಿ ಉಪಕರಣ ಕೂಡ ಇದೆ, ಅದರ ಸಹಾಯದಿಂದ ಬೇಕಿದ್ರೂ ಮಾಡಬಹುದು. ಇಲ್ಲದಿದ್ದರೆ ಈ ಥರ ಹಿಟಾಚಿಯ ಬಕೆಟಿಂದ ಕೂಡ ಮಣ್ಣಿನ ಮೇಲ್ಪದರವನ್ನು ಚೆನ್ನಾಗಿ ಕೆರೆಸಿ ಮಣ್ಣನ್ನು ಲೂಸ್ ಮಾಡಿ ನಂತರ ಅದರ ಮೇಲೆ ಹೊಸ ಮಣ್ಣನ್ನು ಹಾಕುವಂಥದ್ದು ಸರಿಯಾದಂತಹ ಕ್ರಮ. ಈ ಥರ ಮಾಡಿದಲ್ಲಿ ಹೊಸ ಮಣ್ಣು ಮತ್ತು ಹಳೆ ಮಣ್ಣು ಎರಡೂ ಕೂಡ ಚೆನ್ನಾಗಿ ಬೆರೆತು ಚೆನ್ನಾಗಿ ಮಿಶ್ರ ಆಗಿ ಬೇರುಗಳಿಗೆ ಸುಲಭವಾಗಿ ಪೋಷಕಾಂಶಗಳು ಕೂಡ ಸಿಗ್ತದೆ. ಇಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ, ತೋಟಕ್ಕೆ ಹೊಸ ಮಣ್ಣನ್ನು ಹಾಕುವ ಮೊದಲು ನಾವು ಒಳ್ಳೆಯ ಮಣ್ಣನ್ನು ಸೆಲೆಕ್ಟ್ ಮಾಡಿಕೊಳ್ಬೇಕು. ಅಂಟಾಗಿರುವಂತಹ ಮಣ್ಣು ಅಥವಾ ಅಂಟಾಗಿರುವಂತಹ ಜಾಗದಿಂದ ನಾವು ಮಣ್ಣನ್ನು ಉಪಯೋಗಿಸಬಾರ್ದು, ಅಥವಾ ಸೇಡಿ ಮಣ್ಣು ಆ ಥರದ ಮಣ್ಣನ್ನೆಲ್ಲ ಉಪಯೋಗಿಸಿಕೊಳ್ಳೇಬಾರ್ದು. ಇಲ್ಲಿ ಸೇಡಿ ಮಣ್ಣು ಅಥವಾ ಅಂಟಾಗಿರುವಂತಹ ಮಣ್ಣನ್ನು ನಾವೇನಾದ್ರೂ ತೋಟಕ್ಕೆ ಮತ್ತೆ ಪುನಃ ಹಾಕಿದ್ರೆ ಬೇರುಗಳ ಉಸಿರಾಟಕ್ಕೆ ತುಂಬಾನೇ ತೊಂದರೆ ಆಗ್ತದೆ. ಲಾಸ್ಟಲ್ಲಿ ನಾವು ಉಜಿರೆ ಕಣಿಯಲ್ಲಿ ಸ್ವಲ್ಪ ರಿಪೇರಿ ಕೆಲಸ ಇತ್ತು, ಅದನ್ನು ಕೂಡ ಮಾಡಿಸಿದ್ವಿ. ಇವತ್ತಿನ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನೋಟಿಫಿಕೇಶನ್ಗೋಸ್ಕರ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಾ ಇರುವಂತಹ ಎಲ್ರಿಗೂ thank you so much. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.